ಕ್ಲಿಯರ್. ಬೀರಪ್ಪ ಪೂಜಾರಿ ಸಾಕಿನ ಚಡ್ರ 1.70 ಅನ್ರಿ ಅದು.
0 ಪಾಯಿಂಟ್ ಮಾಡ.
1.70.
ಎಸ್, ವಯಸ್ಸಾರ್ದು ಬಾಡಿ ಕುಂತ ಹೇಳ್ತಾರ ಈಗ.
ಜಾಗ ಬೇರಪ್ಪ ಗಚ್ಚ ನಿಧಾನ, ಅಡ್ಡೆ ಇಲ್ಲ, ಸಾವಕಾಶ.
ವಿಡಿಯೋ ಸಂಬಂಧ ಇತ್ತ ಬಂದಾನ್ರಿ ಇವ.
ಶಬಾಷ್ ಬೀರಪ್ಪ.
ಜಾಗ ಬರ್ಸಿ, ಹೌದಾ? ನಿಧಾನ, ಅಡ್ಡೆ ಇಲ್ಲ. ಆ ಚಪ್ಪಾಳೆ ಚಪ್ಪಾಳೆ ಬಿಡು, ಅಡ್ಡೆ ಇಲ್ಲ.
500 ರೂಪಾಯಿ ನೋಡಪ್ಪ ಬೀರಪ್ಪ ಪೂಜಾರಿ. ನೋಡ್ರಿ, ಯಾವ ತಾಯಿ ಹೊಟ್ಟೆಗೆ ಎಂತ ಮಕ್ಳು ಹುಡ್ತಾರ ಯಾರಿಗೂ ಗೊತ್ತಿಲ್ಲ.
ಖುಷಿ ಆತ, 500 ರೂಪಾಯಿ ನೋಡಪ್ಪ ನಿನಗಂತ ಹೇಳ್ಬಿಡ್ತಾನ ತಾಯಿ.
ಇದು ಭೂಮಿ ತಾಯಿ. ಬೀರಪ್ಪ ಪೂಜಾರಿ ಸಾಕಿನ ಶರಣವರಿಗೆ ಜಿಲ್ಲಾ ಸಾಹೇಬರು ದರ್ಗಾ ಜೈಲ್ ಬಿಜಾಪುರ ಅವರು 500 ರೂಪಾಯಿ ಕೊಡ್ಬಾರ್ದು, ಸ್ವೀಕಾರ ಮಾಡ್ಬೇಕು. ಕೊಟ್ಟ 23 ವಯಸ್ಸು.
ಏ ಭಾಳ ಪ್ರಾಕ್ಟೀಸ್ ಮಾಡ್ಯಾನ ಸರ್, ತೇಕ ಮುರಿಸ್ಬಿಟ್ಟ ಸರ್ ಈಗ ಒಟ್ಟು.
ಗಜ ಮಾಡಂಗಿಲ್ರಿ ಅವ.
ಮುಂದಿನ ಗುಂಡ
ನಾವು ಏನ್ರ ಮಾತಾಡ್ಬೇಕು ಇಲ್ಲಿ, ನಾವು ಅಂಗಡಿಯಾಗ ಮಾತಾಡ್ಬೇಕಂತ.
ಮುಂದಿನ ಕ್ಲಿಯರ್ ಮಾಡಿದ ಬೀರಪ್ಪ ಪೂಜಾರಿ ಶರಣ 500 ರೂಪಾಯಿ ಮಾತು.
ಹಾ, ಇಲ್ಲಿ ಮಾಡೋರು ಎತ್ತಕತ್ತಾರ ನೋಡ್ರಿ. ನಿಧಾನ ಗುಂಡೈತಿ ಮಾಡೋ ಮೊದಲು.
ಎಸ್, ಮಾಳಿಂಗರಾಯ ಕೊಂಡಗುಳಿ ಸಾಕಿನ ಹೇಳುವ ಚಂದ್ರಶೇಖರ್
ಹೇಳವಾರ ಸಾಕಿನ್ ಹಳ್ಳೂರ್
ಹಾಳ್. ಈಗೇನು ಎತ್ತಕತ್ತಾರಲ್ರಿ ಇವರಿಬ್ರು, ಚಂದ್ರಶೇಖರ್ ಮಾಳಿಂಗರಾಯ, ಸಿದ್ದರಾಯ ಹತ್ರದ, ಬೀರಪ್ಪ ಪೂಜಾರಿ ಶೇಡವ, 4 ಪಲ್ಯರು ನೋಡ್ರಿ, ಆನಂದಿಸ್ರಿ.
ಇಲ್ಲಿ ಬಂದಂತ ಪೈಲ್ವಾನ್ ಗೊತ್ತಿರ್ತೈತಿ, ಪ್ರವೇಶ ಪಕ್ಕ ಅದ. ಬಂದಂತ ಪೈಲ್ವಾನ್ಗಳಿಗೆ ಪ್ರವೇಶ ಬೀಳಂತ ಗೊತ್ತಿರ್ತೈತಿ.
ಮೊದಲು ಇಸ್ಕೊತಿದ್ರ ಟಿಕೆಟ್ ಒಬ್ಬ ನನ್ನ ಕಡೆ ಇಲ್ರಿ, ಅದಿಲ್ಲ ನನ್ನ ಪಾಪ ಕೊಡ್ರಿ, ಇದ್ದಿದ್ದು ಕೊಡ್ತಾರ ಹೋಗಿ ಯಾವ್ದನ್ನ ತಗೊಂಡ್ರೆ ನಾವೇನು ಮಾಡೋಣ, ನಮ್ಮದ ರಗಡ ಐತೆ ಅಂತೇಳಿ. ಆಯ್ತು ಹಂಗಂದ್ರೆ.
ಇವರೆಲ್ಲ ದೊಡ್ಡ ಗುಣ ಅನ್ನೋದು ಒಟ್ಟ ಇದೆ.
ಹಂಗ.
ಈಗ ಪೈಲ್ವಾನ್ಗಳಿಗೆ ಪ್ರವೇಶ ಇಲ್ಲ ಹೇಳ್ತಾರ ಈಗ.
ಹಾಂ, ಪ್ರವೇಶ ಫೀ ಇಲ್ಲಿ ಒಟ್ಟ ಹೆಗ್ಗೂರಾಗಂತರು ಫುಲ್ ತಿಂಡಿ ತಿಂಡಿ ಮೈದಾನ ಇಲ್ಲಿ.
ನೋಡು ಗುಂಡ ಮಂಜು ಇಲ್ಲಿ ನೋಡಿ,
ಈಗೆಲ್ಲ ಮೇಂಟೆನೆನ್ಸ್ ಇವ್ರದಾನ ಈಗ.
ಮುಂದಿನ ತಯಾರಿ
ಹಾಂ, ಜುಮ್
ನಿಧಾನ.
ದಶರಥ್ ರೊಟ್ಟಿ ಸಾಕಿನ ಏಳ್ವಾರ್.
ಮಾಳು ಎಳವಾರ್ ನೆಗೆತಿರುವಂತ ಗುಂಡ 1 ಕ್ವಿಂಟಲ್ 55 ಅನ್ರಿ
ಹಿಂಗ ಬಗ್ಗಿಸ್ಬೇಕು ಹಿಂಗ.
ದಶರಥ್ ರೊಟ್ಟಿ ಸಾಕಿನ ಏಳ್ವಾರ್ ಇವರ ಜೂನಿಯರ್ ರಾಕ್ ಅನ್ಬೋದು ಇವ್ರಿಗೆ. WWF player ಹಾಗೂ ಚಿತ್ರನಟ ಜೂನಿಯರ್ ರಾಕ್ ಎಂದು ಬರೆದು ಕೊಟ್ಟರು.
ರೋಮನ್ ರಾಯ್.
ದುನಿಯಾ ವಿಜಯ್ ಜೂನಿಯರ್ ರಾಕ್.
ನೋಡ್ರಿ. ಚಂದ್ರಶೇಖರ್ ಹೆಳವಾರ್ ಸಾಕಿನ್ ಹಳ್ಳೂರ್ ಇವರು ಎತ್ತುವಂತ ಗುಂಡದ ದಿಕ್ಕ 165 ನೋಡ್ರಿ.
ಇಲ್ಲೇ.
1.65. ಸಿದ್ದರಾಯ ಹತ್ರದವ್ರು ಎತ್ತದೇಟ್ರಿ 1.70.
70.
ಶಬಾಷ್ ಸಿದ್ದರಾಯ. ಚಂದ್ರಶೇಖರ್ ಹಳ್ಳೂರವರಿಗೆ ಚಪಾತಿ ತಟ್ಟಬೇಕು. 1.65 ಕ್ಲಿಯರ್.
ನಿಧಾನ ನಿಧಾನ
ಸಿದ್ದರಾಯ್ ಹತ್ರದ ಸಾಕಿನ ಸಿರ್ಕಣೆ ಬೆನ್ಕಳಿ ಯಾವ 1.74 ಕ್ಲಿಯರ್ ರೀ.
ನಿಧಾನ ನಿಧಾನ. 70 ಚಾನ್ಸ್ ಸರ್, 170 ಚಾನ್ಸ್.
ಬೀರಪ್ಪ ಪೂಜಾರಿ ಸೆಕೆಂಡ್ ಶಡ.
ನೋಡ್ರಿ, ಇದರ ತೂಕ 1 ಕ್ವಿಂಟಲ್ 75 ಕೆಜಿ.
ಅವನಕ್ಕಿಂತ ಆ ಗುಂಡೊಂದು ದಪ್ಪ ಐತಿ. ಏ ಹುಡುಗರು ಏನು ಸರ್, ಏನು ಇನ್ನೇ ಸರ್ ಸರ್ ಅಲ್ಲೇ ಹಿಂದೆ ಸರ್ ಕುಂದ್ರಿ ಅಲ್ಲಿ. ಅವ ಬೇರೆ ಆದ್ರೆ ನಾವು ಕಮಿಟಿ ಜವಾಬ್ದಾರಿ ಇಲ್ಲ.
ಗುಂಡ ತೂಕ 1.
1 ರೂಪಾಯಿ ಕೊಡಬಾರ್ದು, ಚಪ್ಪಾಳೆ ತಡಬೇಕು ಪ್ರೇಕ್ಷಕರು.
ಅಡ್ಡ ಇಲ್ಲ,
ವಾಸನ್ ಕಾಂಟ್ರಾಕ್ಟರ್ ಸಿಂದಗಿ.
ಬಂದ್ ಮಾಡಿ ಚಾಲು ಮಾಡು ಫಸ್ಟ್. ಅಂದ್ರೆ ಹೆಂಗ್ ಗೊತ್ತಾ, ಅವ ಇದಕ್ ಕೈ ಹಚ್ಚಿದ್ದ ಫಸ್ಟ್ ಇಂಪಾರ್ಟೆಂಟ್ ಇರ್ತೈತೆ ಅದ.
ಅಡ್ಡ ಇಲ್ಲ. ಕೊಟ್ಟಿದ್ದಕ್ಕೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಿ ಸುಭದ್ರಪ್ಪಗ.
ತಡಿ, ಅವನಿಗೆ ನೋಡೋಣ.
ಏನೋ ಸ್ವಲ್ಪ ಸರಿ
ಏನ ಒಂದ್ ಸ್ವಲ್ಪ ಸೈಡ್
ಅವನು ನಮ್ಮ ಹುಡುಗ.
ಚಿಪ್ಪತ್ತಮ್ಮ ಮೂಲಿ ಮಾಡಿ ಅಲ್ಲಿ ಸ್ವಲ್ಪ ಯಾವ್ದಿರ್ಬೇಕು, ಯಾವ್ದಾರು ಹೇಳ್ತಿ ಕೈ ಮಾಡ್ಬೇಕು
ಏನ್ ಬರ್ತದೆ.
ಏ ಅವನು
ಎರಡು ಕೈ ಹಿಂಗ್. ಅವ್ರ ನೋಡ್ರಿ, ಅಫ್ಜಲ್ ಖಾನ್ ಅವರ ಕಟ್ಟ ಅಭಿಮಾನಿಯವರು 10,000 ರೂಪಾಯಿ ಕೊಟ್ಟಾರ ಅವ್ರು.
ಸರ, ಏ ಸರ, ಅವನು ನಮ್ಮ ಹುಡುಗ್ರಿ, ಭಾಳ ಪ್ರೀತಿ ರೀ ಎತ್ತವ್ರ ಮ್ಯಾಗ ಎಲ್ಲರ ಮ್ಯಾಗ.
ಅಂತಾರ ನಮ್ಮ ಬೇಕ್ರ ಅಂತಾರ ನಮ್ಮ ಬೀಗ್ರವ್ರು.
ಬಂದ
ಇಲ್ಲ ಇಲ್ಲ.
ನೋಡ್ರಿ, ಎಲ್ಲೆಲ್ಲಾರ ಹಾಳು ಮಾಡ್ತೀರಿ, ಇಂಥದ್ದು ಕೊಡ್ರಿ ಪೈಲ್ವಾನ್ರಿಗೆ. ಎಲ್ಲ ನಿಮಗೂ ನೋಡಿ ಇಂಥಲ್ಲ ಇಂಥ ಪೈಲ್ವಾನ್ರು ಅದಾರಂದ್ರ ಅದು ಆ ಭಗವಂತನ ಆಶೀರ್ವಾದ. ಮಾಳು ಮಸಿಬನಾಳ್ ಇವರು ಎತ್ತುವಂತ ಗುಂಡದ ತೂಕ 1 ಕ್ವಿಂಟಲ್ 70 ಕೆಜಿ. ದಸರತ್ ಒಳ್ಳೆಯ ಪೈಲ್ವಾನ್ರು.
ಅದೇನು ಹೊಡ್ಯಾಕ ಏನು ಮಾಡ್ತದ?
ಮ್ಯಾಗೆ. ಹಾ, ಅದನ್ನ ಹೊಡೆದ್ರ ಅದ ಬರ್ತದೆ.
ನೋಡ್ರಿ, ಇವತ್ತು ಹೆಗ್ಗೂರ್ ಬಾಗಿ ಅಂತ ಪೈಲ್ವಾನ್ರು ಬಂದಾರ, ಯಾರು ಬಿಟ್ಟಿಲ್ರಿ ಗುಂಡ
ಹೊಡಿ ಅದನ್ನ.
ಕೈ ಗಾಡಿ ಬಾ.
ಎತ್ತುವವರು. ಅಡ್ಡೆ ಇಲ್ಲ, ಮೆಚ್ಚಬೇಕು ಇವತ್ತು ಅದನ್ನ ಪೈಲ್ವಾನ್ರಿಗೆ. ಯಾಕಂದ್ರೆ ನಾನು ಒಂದು ವಿನಂತಿ ಮಾಡ್ಕೋತೀನಿ ಎಲ್ಲರಿಗೂ, ಬಂದಿದ್ದಕ್ಕೆ ನನಗ ಒಳ್ಳೆಯ ಖುಷಿ.
ಇಂಥ ಫಲ
ಇವನ್ ಸರಿ ಐತ್ ಸುಮ್ಮ.
ನಿಧಾನ ಸಾವಕಾಶ
ಮೊದ್ಲ ಮಾಳಿಂಗರಾಯ್ ಅವರಿಗೆ ಫಸ್ಟ್ ಚಾನ್ಸ್. ಮಾಳಿಂಗರಾಯ್ ಬಿಸ್ನ ಸೆಕೆಂಡ್ ಬಿಸ್ನ.
ಜಗ್ಗ ಗಚ್ಚ ನಿಧಾನ. 1 ಕ್ವಿಂಟಲ್ 70 ಕೆಜಿ ನೋಡ್ರಿ ಇದರ ತೂಕ.
ಹಲೋನ.
ನಿಧಾನ್, ಹಿಡಿಬೇಡ, ಮುಟ್ಬೇಡ, ಮುಟ್ಬೇಡ ತಮ್ಮ.
ಹಲೋ ಹಲೋ, ಇಲ್ಲಿ ಹಗುರಾಗದೀನಿ, ಹಗುರಾಗದೀನಿ.
ನಿಧಾನ್.
1.70.